ಹಾಯ್ ಹಲೋ ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇರೋದು Nitya Karnataka T V channel. ನಾವೆಲ್ಲಿದ್ದೀವಿ ಅಂದರೆ ಕಲಬುರಗಿ ಜಿಲ್ಲೆಯಲ್ಲಿ ತುಂಬ ಫೇಮಸ್ ಆಗಿರೋ ದೇವಸ್ಥಾನ. ಕಲಬುರಗಿ ಜನರಿಗೆ ಯಾರಿಗೆ ಗೊತ್ತಿಲ್ಲ ಅಂತೇಳಿ ಈ ದೇವಸ್ಥಾನ ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ಈ ದೇವಸ್ಥಾನ ತುಂಬ ಫೇಮಸ್ ಆಗಿದೆ. ಸ್ನೇಹಿತರೆ, corona ಬಂದಾಗಿಂದಲೂ ಈ ಕ್ವಾರಂಟೈನ್ ಅನ್ನೋ ಶಬ್ದ ಎಲ್ಲರ ಬಾಯಲ್ಲಿ ಓಡಾಡುತ್ತಿತ್ತು. ಆದರೆ ಈ ಪದ ದಶಕಗಳ ಹಿಂದೆ ನಮ್ಮ ಕಲಬುರಗಿಯಲ್ಲಿ ಚಾಲ್ತಿಯಲ್ಲಿತ್ತು. ಅದಕ್ಕೆ ಮೂಲ ಕಾರಣ ಅಂದರೆ ಈ ಹನುಮಾನ್ ದೇವಸ್ಥಾನ. ಸ್ನೇಹಿತರೆ, ಕ್ವಾರಂಟೈನ್ ಬದಲು ಈ ನಮ್ಮ ಕಲಬುರಗಿ ಜನರು ಕೋರಂಟಿ ಅಂತ ಮಾಡಿಕೊಂಡಿದ್ದಾರೆ. ಈ ಕೋರಂಟಿ ದೇವಸ್ಥಾನದ ಐತಿಹಾಸಿಕ ಹೇಗೆ ಬಂತು ಮತ್ತು ಈ ದೇವಸ್ಥಾನದ ಇತಿಹಾಸವನ್ನು ನಾವು ಒಂದೊಂದಾಗಿ ತಿಳ್ಕೋಣ ಬನ್ನಿ. ಹನುಮನಿಲ್ಲದೆ ಬಾಳಿಲ್ಲ, ಹನುಮನ ಗುಡಿ ಇಲ್ಲದೆ ಊರಿಲ್ಲ ಅನ್ನೋ ಗಾದೆ ಮಾತೇ ಇದೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಿರ್ಮಿತವಾಗಿದ್ದ ಈ ದೇವಸ್ಥಾನವನ್ನು ಗ್ಯಾರಂಟಿ ಕೋರಂಟಿ ಹನುಮಾನ ಮಂದಿರ ಎಂದು ಕರೆಯುತ್ತಾರೆ. ಪ್ರಾಚೀನ ಕಾಲದಲ್ಲಿ ಸಾಮಾನ್ಯವಾಗಿ ಹನುಮನ ದೇವಾಲಯವನ್ನು ಊರ ಹೊರಗೆ ನಿರ್ಮಿಸಲಾಗುತ್ತಿತ್ತು. ಏಕೆಂದರೆ ಯಾವುದೇ ದುಷ್ಟಶಕ್ತಿಯು ಊರಿನ ಒಳಗೆ ಪ್ರವೇಶಿಸಬಾರದೆಂದು. ಆಂಜನೇಯ ಸ್ವಾಮಿ ಆ ಊರನ್ನು ಸಂರಕ್ಷಿಸುತ್ತಾನೆಂಬ ನಂಬಿಕೆ ಜನರಲ್ಲಿತ್ತು. ಅದರಂತೆ ಈ ಕೋರಂಟಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಊರ ಹೊರಗಡೆ ನಿರ್ಮಿಸಲಾಗಿದೆ. ಸ್ನೇಹಿತರೆ, ನಾಡಿನಾದ್ಯಂತ ಅನೇಕ ಆಂಜನೇಯ ಸ್ವಾಮಿಯ ಆಲಯಗಳಿದ್ದರೂ ಸಹ ಕೆಲವು ಆಲಯಗಳು ತನ್ನ ಸ್ಥಳ ಮಹಿಮೆಯಿಂದಲೋ ಅಥವಾ ತನ್ನ ಶಕ್ತಿಯಿಂದಲೋ ವಿಶೇಷ ಮಹಿಮೆಯಿಂದ ಗುರುತಿಸಿಕೊಂಡು ಅಪಾರ ಭಕ್ತ ಸಮೂಹವನ್ನು ತನ್ನತ್ತ ಆಕರ್ಷಿಸುತ್ತವೆ. ಕೋರಂಟಿ ಹನುಮಾನ ಉದ್ಭವ ಮೂರ್ತಿ ಇದು ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ನೀಡುವ ಈ ನಮ್ಮ ಕಲಬುರಗಿಯ ಕೋರಂಟಿ ಹನುಮಾನ ದೇವಸ್ಥಾನ. ರೋಗ ರುಜಿನಗಳನ್ನು ನಿವಾರಿಸುವ ಹನುಮಂತ ಬರುವ ಭಕ್ತರಿಗೆ ಶಾಂತಿ ಸಮೃದ್ಧಿ ದೊರೆಯುವುದೆಂಬುದು ನಂಬಿಕೆ ಈ ಕಲಬುರಗಿಯ ಜನರದ್ದು. ಭಕ್ತರು ಅಂದುಕೊಂಡಿದ್ದೆಲ್ಲ ಈ ಹನುಮಂತ ಆಶೀರ್ವಾದ ಮಾಡುತ್ತಾನಂತೆ. ಇಲ್ಲಿ ಪ್ರತಿ ವರ್ಷ ದವನದ ಹುಣ್ಣಿಮೆ ಮತ್ತು ಹನುಮನ ಜಯಂತಿ ಎಂದು ಇಲ್ಲಿ ವೈಭವ ರಥೋತ್ಸವ ಜರುಗುತ್ತದೆ. ಪ್ರತಿನಿತ್ಯ ಪಂಚಾಮೃತ, ಎಲೆ ಸೇವನೆ, ಸಿಂಧೂರ ಅಲಂಕಾರ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ದೇವಸ್ಥಾನದ ಆವರಣದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಆಶೀರ್ವಾದ ರೂಪದಲ್ಲಿರುವ ಹನುಮಂತನ ಮೂರ್ತಿ ಕೂಡ ನಿರ್ಮಿಸಲಾಗಿದೆ. ವೀಕ್ಷಕರೇ, ಇನ್ನು ಈ ದೇವಸ್ಥಾನಕ್ಕೆ ಬಂದು ವಾಯುಪುತ್ರನ ಎದುರುಗಡೆ ನಿಂತು ಯಾರು ತುಳಸಿದಾಸ ಗೋಸ್ವಾಮಿ ಬರೆದಂಥ ಹನುಮಾನ ಚಾಲೀಸವನ್ನು ಪಠನೆ ಮಾಡುತ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ಬಲು ಬೇಗನೆ ಸಿದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ದೇವಸ್ಥಾನದ ಆವರಣದಲ್ಲಿ ಪಂಚಮುಖಿ ಹನುಮಂತನ ಅವತಾರದಲ್ಲಿರುವ ಅಶ್ವತ್ಥ ವೃಕ್ಷ, ಲಕ್ಷ್ಮೀನಾರಾಯಣ ವೃಕ್ಷ ವಿಶೇಷ ಆಕರ್ಷಣೆಯಾಗಿದೆ.
ಕೋರಂಟಿ ಹನುಮಾನ ಉದ್ಭವ ಮೂರ್ತಿ ಇದು. ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ನೀಡುವ ಈ ನಮ್ಮ ಕಲಬುರಗಿಯ ಕೋರಂಟಿ ಹನುಮಾನ ದೇವಸ್ಥಾನ. ಈ ಕಲಬುರಗಿಯ ದೇವಾಲಯಕ್ಕೆ ಕೋರಂಟಿ ಅನ್ನೋ ಹೆಸರು ಬರಲು ಹಿಂದೆ ಒಂದು ಪ್ರಬಲವಾಗಿರುವ ಕಾರಣವಿದೆ. ಹಿಂದೆ ಪ್ಲೇಗ್, ಕಾಲರ, ಸಿಡುಬು ರೋಗಗಳು ಬಂದಾಗ ಹಾಕಿದ ಕ್ಯಾಂಪ್ಗಳು ಈ ಹನುಮಾನ ದೇವಸ್ಥಾನ ಬಳಿ ಹಾಕಲಾಗಿತ್ತು. ಇದಕ್ಕೆ ಇಂಗ್ಲಿಷ್ನಲ್ಲಿ ಕ್ವಾರಂಟೈನ್ ಕ್ಯಾಂಪ್ಗಳು ಅನ್ನುತ್ತಿದ್ದರು. ದೇವಸ್ಥಾನದ ಬಳಿಯೇ ಈ ಕ್ಯಾಂಪ್ಗಳನ್ನು ಹಾಕಲಾಯಿತು. ಕಲಬುರಗಿಯಲ್ಲಿ ಪ್ಲೇಗ್ ಮತ್ತು ಕಾಲರ ರೋಗಗಳು ಕಡಿಮೆ ಆದಾಗ ಇಲ್ಲಿಂದ ಕ್ಯಾಂಪ್ಗಳನ್ನು ಮುಚ್ಚಲಾಯಿತು. ಆದರೆ ಕ್ವಾರಂಟೈನ್ ಅನ್ನೋ ಪದ ಎಲ್ಲರ ಬಾಯಿಯಲ್ಲಿತ್ತು, ಜನರ ಮನಸ್ಸಿನಿಂದ ಹೋಗಲೇ ಇಲ್ಲ. ಕಾರಣ ಕಾಲದಿಂದ ಕಾಲಕ್ಕೆ ಹಾಗೆ ನಡೆದು ಬಂದ ಕ್ವಾರಂಟೈನ್ ಕನ್ನಡದಲ್ಲಿ ಕೋರಂಟಿ ಹನುಮಾನ ಅಂತ ಹೆಸರು ಬಂತು. ಈಗಾಗಲೇ ಈ ಕಲಬುರಗಿ ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಕೋರಂಟಿ ಹನುಮಾನ ದೇವಸ್ಥಾನದ ಚಿಕ್ಕ ಮಾಹಿತಿ ಸಿಕ್ಕಿದೆ ಅಂತ ಬಯಸ್ತೀನಿ. ಕೇಳಿದ್ರಲ್ಲ ಫ್ರೆಂಡ್ಸ್, ಈ ದೇವಸ್ಥಾನದ ವಿಶೇಷತೆ ಮತ್ತು ಈ ದೇವಸ್ಥಾನಕ್ಕೆ ಐತಿಹಾಸಿಕ ಹೇಗೆ ಬಂತು ಅಂತ. ನಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ ಇಂಥ ಒಳ್ಳೆಯ ವಿಡಿಯೋ ಜೊತೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ Nitya Karnataka Tv ಚಾನಲ್ನ. ಮತ್ತು ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ.